ಪ್ರಭು ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ತಾವು ಶಿಲುಬೆಯ ಮೇಲೆ ತೂಗಾಡಿ ಸಾಯುವಂತಹ ಸಂದರ್ಭದಲ್ಲಿ ಶಿಲುಬೆಯ ಮೇಲಿಂದ ಅವರು ನುಡಿದಂತಹ ಆರನೆಯ ವಚನವನ್ನು ಧ್ಯಾನಿಸಲು ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸಂತ ಯೋವಾನರು ಬರೆದಂತಹ ಶುಭ ಸಂದೇಶ ಅಧ್ಯಾಯ 19 ವಾಕ್ಯ 30ರಲ್ಲಿ ಪ್ರಭುವಿನ ಈ ಆರನೆಯ ವಚನ ಲಿಖಿತವಾಗಿದೆ. ಪ್ರಭು ಯೇಸು ದಾಹಗೊಂಡು ಆ ಹುಳಿರಸವನ್ನು ಸೇವಿಸುತ್ತಲೇ ಎಲ್ಲ ನೆರವೇರಿತು ಎಂದು ತಲೆಬಾಗಿ ತಮ್ಮ ಆತ್ಮವನ್ನು ಒಪ್ಪಿಸುತ್ತಾರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಎಲ್ಲ ನೆರವೇರಿತು ಎಂಬುದು ಪ್ರಭು ನುಡಿದ ಆರನೆಯ ವಾಕ್ಯವಾಗಿದೆ. ಈ ಸಣ್ಣ ವಾಕ್ಯ ಪ್ರಭು ಕ್ರಿಸ್ತರು ನುಡಿಯುವುದರ ಮುಖಾಂತರ ಅನೇಕ ವಿಷಯಗಳನ್ನು ಅವರು ಬಹಿರಂಗಪಡಿಸುತ್ತಾರೆ. ಅನೇಕ ವಿಷಯಗಳನ್ನು ಈ ಲೋಕದ ಜನರಿಗೆ ಅವರು ಪ್ರಕಟಿಸಲಿದ್ದಾರೆ. ಮೊದಲನೇದಾಗಿ ಅವರು ಎಲ್ಲ ನೆರವೇರಿತು ಎಂದು ಹೇಳುವುದರ ಮುಖಾಂತರ ತಮ್ಮ ಯಾತನೆ, ತಮ್ಮ ಮರಣ, ತಮ್ಮ ನೋವು ಇದರ ಮುಖಾಂತರ ಮಾನವನ ಪಾಪಗಳಿಗೆ ಪರಿಹಾರವನ್ನು ಸಂಪೂರ್ಣವಾಗಿ ನಾನು ಒದಗಿಸಿದ್ದೇನೆ ಎಂದು ನುಡಿಯುತ್ತಾರೆ. ಮೊದಲನೇದಾಗಿ ಈ ಅಂಶವನ್ನು ನಾವು ಧ್ಯಾನಿಸೋಣ. ಪ್ರಭು ಕ್ರಿಸ್ತರ ತ್ಯಾಗ ಒಂದೇ ಸಾಕು, ಅದೊಂದೇ ಪರಿಪೂರ್ಣವಾಗಿ ಮಾನವನ ಎಲ್ಲ ಪಾಪ ಪರಿಹಾರಕ್ಕೆ ಕ್ರಿಸ್ತ ಯೇಸುವೆ ಒಂದೇ ಸಂಪೂರ್ಣ ಬಲಿಯಾಗಿ ತಮ್ಮನ್ನು ಅರ್ಪಿಸಿಕೊಂಡರು. ಅನೇಕ ಬಾರಿ ನಾವು ಪಾಪ ನಿವೇದನೆ ಮಾಡಬೇಕಾದ್ರೆ ನಮಗೆ ಪಾಪ ಪರಿಹಾರ ಸಿಗುತ್ತೆ. ನಾವೇ ಅನೇಕ ಬಾರಿ ಪಾಪ ಪರಿಹಾರವನ್ನು ಮಾಡಿಕೊಳ್ತೇವೆ. ಆದರೆ ಪ್ರಭು ಕ್ರಿಸ್ತರು ಶಿಲುಬೆಯ ಮೇಲೆ ಇಡೀ ಮನುಕುಲದ ಪಾಪ ಪರಿಹಾರಕ್ಕಾಗಿ ತಮ್ಮ ಪ್ರಾಣವನ್ನು, ತಮ್ಮ ರಕ್ತವನ್ನು ಅದಕ್ಕೆ ಅವರು ಬಿದುರಾಗಿ ಕೊಟ್ಟರು. ಇದನ್ನು ನಾವು ಧ್ಯಾನಿಸಬೇಕಾಗಿದೆ. ಪ್ರಭುವಿನ ತ್ಯಾಗ ಒಂದೇ ಸಾಕು. ಅವರ ತ್ಯಾಗ ಬಲಿದಾನದಿಂದ ನಮ್ಮೆಲ್ಲರ ಪಾಪ ಪರಿಹಾರವಾಗಿದೆ. ಇದು ಮೊದಲನೆಯ ಅಂಶವಾಗಿದೆ. ಇನ್ನು ಎರಡನೇದಾಗಿ, ಪ್ರಭು ಕ್ರಿಸ್ತರು ತಾವು ಈ ಲೋಕಕ್ಕೆ ಬಂದ ಗುರಿಯನ್ನ, ತಮ್ಮ ಜೀವನ ಉದ್ದೇಶವನ್ನ ಪರಿಪೂರ್ಣಗೊಳಿಸಿದ್ದನ್ನ ಈ ವಾಕ್ಯ ನಮಗೆ ಬಹಿರಂಗಪಡಿಸುತ್ತದೆ. ನಾವು ಅನೇಕ ಬಾರಿ ನೋಡ್ತೇವೆ, ಕ್ರಿಕೆಟ್ ಪಂದ್ಯದಲ್ಲಾಗಿರ್ಬೋದು ಅಥವಾ ಇತರ ಯಾವುದೇ ಆಟೋಟ ಸ್ಪರ್ಧೆಗಳಲ್ಲಾಗಿರ್ಬೋದು, ಆ ಆಟೋಟ ವ್ಯಕ್ತಿಯು, ಆ ಸ್ಪರ್ಧಾಳು ತನ್ನ ಓಟವನ್ನು ಮುಗಿಸಿದ ಮೇಲೆ, ತನ್ನ ಈ ಆಟವನ್ನು ಆತ ಗೆದ್ದ ಮೇಲೆ, ನಾನು ಗೆದ್ದೆ, ನಾನು ಮುಗಿಸಿದೆ ಎನ್ನುವಂಥ ಸಂತೋಷದಿಂದ ಆತ ಬೀಗುತ್ತಾನೆ.
ಅನೇಕ ಸಂಶೋಧಕರು ತಾವು ಎಲ್ಲ ಸಂಶೋಧನೆ ನಡೆಸಿದ ಮೇಲೆ ಪುಸ್ತಕವನ್ನು ಬಿಡುಗಡೆಗೊಳಿಸುವಂಥ ಸಂದರ್ಭದಲ್ಲಿ ಆದಂಥ ಸಮಾಧಾನದ ಅನುಭವ, ನಾನು ಈ ಕೆಲಸವನ್ನು ಮಾಡಿ ಮುಗಿಸಿದ್ದೇನೆ, ನಾನು ನನ್ನ ಗುರಿಯನ್ನು ತಲುಪಿದ್ದೇನೆ, ನಾನು ನನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೇನೆ ಎನ್ನುವಂಥ ಸಂತೋಷವನ್ನು ಅವರು ವ್ಯಕ್ತಪಡಿಸುತ್ತಾರೆ. ಅದೇ ರೀತಿಯಲ್ಲಿ ಪ್ರಭು ಕ್ರಿಸ್ತರು ಇಂದು ಹೇಳುವಂತಹ ಮಾತು, ನಾನು ಈ ಲೋಕಕ್ಕೆ ಬಂದ ಉದ್ದೇಶ, ಪ್ರಭು ಕ್ರಿಸ್ತರು ತನ್ನ ತಂದೆಯ ಉದ್ದೇಶವನ್ನು ಪರಿಪೂರ್ಣಗೊಳಿಸಿದರು. ಈ ಲೋಕಕ್ಕೆ ಅವರು ತಂದೆಯ ಯೋಜನೆಯಂತೆ, ದೇವರ ಯೋಜನೆಯಂತೆ ಮಾನವ ರಕ್ಷಣೆಯ, ಮಾನವ ಉದ್ಧಾರದ ಯೋಜನೆಯನ್ನು, ಆ ಕಾರ್ಯವನ್ನು ವಹಿಸಿ ಈ ಲೋಕಕ್ಕೆ ಅವರನ್ನು ಕಳುಹಿಸಲಾಗಿತ್ತು. ಇದೆಲ್ಲವನ್ನ ಮುಗಿಸಿದ ಮೇಲೆ ಶಿಲುಬೆ ಮೇಲೆ ಈ ವಾಕ್ಯಗಳನ್ನು ನುಡಿಯುವುದರ ಮುಖಾಂತರ ನಾನು ನನ್ನ ಪಿತನು ಕೊಟ್ಟ ಜವಾಬ್ದಾರಿಯನ್ನು ಮಾಡಿ ಮುಗಿಸಿದ್ದೇನೆ, ನನ್ನ ಪಿತನು ಹೇಳಿದಂಥ ಎಲ್ಲ ಮಾತನ್ನು ನಾನು ನಿಷ್ಠೆಯಿಂದ ನಿರ್ವಹಿಸಿದ್ದೇನೆ ಎಂದು ಅವರು ವ್ಯಕ್ತಪಡಿಸುತ್ತಾರೆ. ಆ ಸಂತೋಷದಿಂದ, ಆ ನಾನು ಪರಿಪೂರ್ಣಗೊಳಿಸಿದ್ದೇನೆ ಎನ್ನುವಂಥ ಸಮಾಧಾನದಿಂದ ಹೊರಬರುವಂತಹ ಮಾತು ಇದಾಗಿದೆ. ಸಂತ ಪೌಲರು ತಿಮೋತಿಯನಿಗೆ ಬರೆದಂಥ ಎರಡನೇ ಪತ್ರ 4ನೇ ಅಧ್ಯಾಯದಲ್ಲಿ ಈ ರೀತಿ ನುಡಿಯುತ್ತಾರೆ, ನಾನು ನನ್ನ ಓಟವನ್ನು ಮುಗಿಸಿದ್ದೇನೆ, ನನಗೆ ಕೊಟ್ಟ ಜವಾಬ್ದಾರಿ ಎಲ್ಲವನ್ನ ನಾನು ನೆರವೇರಿಸಿದ್ದೇನೆ. ಅದೇ ರೀತಿಯಲ್ಲಿ ನಾವು ಸಹ ನಮ್ಮ ಜೀವನದಲ್ಲಿ ಹೇಳಬೇಕಾದಂಥ ಅಂಶ ಇದೇನೆ, ದೇವರು ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಎಷ್ಟರ ಮಟ್ಟಿಗೆ ನಿರ್ವಹಿಸಿದ್ದೇವೆ. ಒಂದು ದಿನ ನಾವು ಸಾಯುವಂಥ ಸಂದರ್ಭದಲ್ಲಿ ಯೇಸು ಹೇಳಿದಂಥ ಈ ವಾಕ್ಯಗಳನ್ನು, ಈ ಮಾತನ್ನು ನಮ್ಮ ಜೀವನದಲ್ಲಿಯೂ ಸಹ ನಾವು ನುಡಿಯಬೇಕು. ನಮ್ಮ ಜೀವನದಲ್ಲಿ ನಮಗೆ ಯೇಸು ವಹಿಸಿರುವಂಥ ಜವಾಬ್ದಾರಿ, ನಮ್ಮ ಕರೆ, ಒಬ್ಬ ಧಾರ್ಮಿಕ ವ್ಯಕ್ತಿಯಾಗಿರ್ಬೋದು, ಒಬ್ಬ ಕೌಟುಂಬಿಕ ವ್ಯಕ್ತಿಯಾಗಿರ್ಬೋದು, ನಮಗೆ ವಹಿಸಿರುವಂಥ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿ ನಿಷ್ಠೆಯಿಂದ ಪಾಲಿಸಿ ನಾವು ಸಾಯುವಂತಹ ಗಳಿಗೆಯಲ್ಲಿ ಆ ಸಮಾಧಾನದಿಂದ, ಸಂತೋಷದಿಂದ, ಸಂತೃಪ್ತಿಯಿಂದ ಎಲ್ಲವನ್ನೂ ನಾನು ನೆರವೇರಿಸಿದ್ದೇನೆ, ನನಗೆ ಕೊಟ್ಟ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಪಾಲಿಸಿದ್ದೇನೆ ಎನ್ನುವಂಥ ಸಮಾಧಾನಕರ ಸಂತೃಪ್ತ ಮಾತು ನಮ್ಮದಾಗಿರಬೇಕು. ಅದರಂತೆ ನಮ್ಮ ಉದ್ದೇಶವನ್ನು, ನಮ್ಮ ಜವಾಬ್ದಾರಿಗಳನ್ನು ನಾವು ಪರಿಪೂರ್ಣಗೊಳಿಸಬೇಕಾಗಿದೆ. ಆತ್ಮೀಯರೇ, ಇನ್ನು ಮೂರನೆಯದಾಗಿ, ಮೂರನೆಯ ಅಂಶ, ನನ್ನ ಯಾತನೆ ಮುಗಿಯಿತು, ನನ್ನ ಕಷ್ಟಗಳು ಇಲ್ಲಿಗೆ ಕೊನೆಗೊಂಡವು ಎನ್ನುವಂಥ ವಿಷಯವನ್ನು ಪ್ರಭು ಯೇಸು ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿಯನ್ನ ಅನೇಕ ಜನರು ಹಿಂಸಿಸ್ತಾರೆ. ಸೈನಿಕರಾಗಿರ್ಬೋದು, ಫರಿಸಾಯರಾಗಿರ್ಬೋದು, ಧರ್ಮಶಾಸ್ತ್ರಿಗಳು ಹಾಗೂ ಅನೇಕ ಆ ರಾಜನ ಮನೆಯಲ್ಲಿ ಅಥವಾ ಅರಸರ ಆ ಅರಮನೆಯಲ್ಲಿ ಎಲ್ಲ ಜನರು ಅವರ ವಿರುದ್ಧವಾಗಿ ಮಾತಾಡ್ತಾರೆ. ಮಾನಸಿಕವಾಗಿ, ದೈಹಿಕವಾಗಿ, ಆಧ್ಯಾತ್ಮಿಕವಾಗಿ ಅವರು ನೊಂದು ಬೆಂದಿರ್ತಾರೆ. ಈ ಕ್ಷಣ ಅವರ ಈ ಮಾತು, ನನ್ನ ಕೆಲಸವನ್ನು, ನನ್ನ ಯಾತನೆಯನ್ನು, ನನ್ನ ಕಷ್ಟಗಳನ್ನು ನಾನು ಮುಗಿಸಿದ್ದೇನೆ, ಇನ್ನು ಮುಂದೆ ಈ ಕಷ್ಟ ಇಲ್ಲ.
ಪ್ರಕಟಣಾ ಗ್ರಂಥದಲ್ಲಿ ಇದೇ ಮಾತನ್ನ ನಾವು ಕೇಳ್ತೇವೆ, ಇದೇ ಮಾತನ್ನ ನಾವು ಧ್ಯಾನಿಸ್ತೇವೆ. 21ನೇ ಅಧ್ಯಾಯ 4ನೇ ವಾಕ್ಯ, ಒರೆಸುವನಾತ ನಮ್ಮೆಲ್ಲರ ಕಂಬನಿಗಳನ್ನು, ಇನ್ನು ಮುಂದೆ ಕಷ್ಟ ಇರದು ಎನ್ನುವಂತಹ ಮಾತಿದೆ. ಅದೇ ರೀತಿಯಲ್ಲಿ ಇನ್ನು ಮುಂದೆ ನನಗೆ ಕಷ್ಟ ಇಲ್ಲ, ನಾನು ಕೊಟ್ಟಂಥ ಜವಾಬ್ದಾರಿ ನಿರ್ವಹಿಸಿದೆ, ನನ್ನ ಯಾತನೆ ಇಲ್ಲಿಗೆ ಕೊನೆಗೊಂಡಿದ್ದೆ, ದೇವರು ನನ್ನನ್ನು ನಿಷ್ಠಾವಂತನನ್ನಾಗಿ ಪ್ರಾಮಾಣಿಕನಾಗಿ ನನ್ನನ್ನು ನೋಡಿದ್ದಾರೆ, ನನ್ನ ಯಾತನೆ ಇಲ್ಲಿಗೆ ಕೊನೆಗೊಂಡಿದೆ ಎನ್ನುವಂತಹ ಅಂಶವನ್ನು ಪ್ರಭು ಕ್ರಿಸ್ತರು ನುಡಿಯುತ್ತಾರೆ. ಆತ್ಮೀಯರೇ, ಸಂತ ಮದರ್ ತೆರೇಸಾರವರು ಒಂದು ಮಾತನ್ನು ನುಡಿಯುತ್ತಾರೆ. ಒಬ್ಬ ವ್ಯಕ್ತಿ ಕೂಲಿಯಾಳಾಗಿರ್ಬೋದು ಅಥವಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಯಾಗಿರ್ಬೋದು, ತನಗೆ ಕೊಟ್ಟ ಜವಾಬ್ದಾರಿಯನ್ನು, ತನಗೆ ವಹಿಸಿದಂಥ ಕೆಲಸವನ್ನು ನಿಷ್ಠೆಯಿಂದ ಪ್ರಾಮಾಣಿಕನಾಗಿ ಆತ ನೆರವೇರಿಸಿದರೆ, ರೋಮ್ ನಗರದಲ್ಲಿ ವಿಶ್ವಗುರುಗಳು ಲಕ್ಷಾಂತರ ಮಂದಿಗೆ ಆ ಪ್ರಬೋಧನೆಯನ್ನು ನೀಡುವಂತಹ ಅದೇ ಜವಾಬ್ದಾರಿಯನ್ನು, ಅದೇ ಕೆಲಸವನ್ನು ಆತ ಮಾಡಿದಂತೆ ಎಂದು ನುಡಿಯುತ್ತಾರೆ. ಇಲ್ಲಿ ಪ್ರಮುಖವಾಗಿ ನಮಗೆ ಬೇಕಾದದ್ದು ದೈವ ಚಿತ್ತವನ್ನು ನೆರವೇರಿಸುವಂತಹ ಮನೋಭಾವ ಹಾಗೂ ನಿಷ್ಠೆಯಿಂದ ನಮ್ಮ ಕಾಯಕವನ್ನು ವಹಿಸುವಂತಹ ಮನಸ್ಸು. ಆ ಮನಸ್ಸನ್ನು ನಾವು ಹೊಂದಿದ್ದರೆ ಯಾವ ಕೆಲಸವೂ ಮೇಲಲ್ಲ ಕೀಳಲ್ಲ, ಅದೆಲ್ಲವೂ ಸಹ ದೇವರ ದೃಷ್ಟಿಯಲ್ಲಿ ಸಮನಾಗಿ, ಒಂದೇ ವಿಶಿಷ್ಟವಾಗಿ, ವಿಶೇಷವಾಗಿ ಹಾಗೂ ಅತ್ಯುನ್ನತವಾಗಿ ಕಂಗೊಳಿಸುತ್ತದೆ. ಹಾಗಾಗಿ ನಾವು ಸಹ ಪ್ರಭುವಿನೊಂದಿಗೆ ಎಲ್ಲ ನೆರವೇರಿಸಿದೆ, ಎಲ್ಲವೂ ನೆರವೇರಿತು, ನಾನು ಪರಿಪೂರ್ಣಗೊಳಿಸಿದ್ದೇನೆ ಎನ್ನುವಂತಹ ನಿಶ್ಚಿಂತೆಯ ಸಂತೃಪ್ತಿಯ ಮಾತುಗಳು ನಮ್ಮದಾಗಲಿ. ಆಮೇನ್.